ವೀಕ್ಷಕರೇ, ಇವತ್ತು ಜನಪದ ಕಲೆಯನ್ನು ಉಳಿಸಿ ಬೆಳೆಸಿ ಅನ್ನುವ ನಿಟ್ಟಿನಲ್ಲಿ ಇವತ್ತು ತರಬೇತಿ ಕೊಡಲಿಕ್ಕೆ 4 ಮಂದಿ ತರಬೇತುದಾರರು ಅಂದ್ರೆ ಆ ಶಿಕ್ಷಕರು ನಮ್ಮ ಜೊತೆ ಇದ್ದಾರೆ. ಆ ಜನಪದ ಕಲೆಯ ಮೂಲ ಅವರು ನಮ್ಮ ಗ್ರಾಮೀಣ ಸೊಗಡಿನ ಒಂದು ಮೂಲ ಬೇರನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಒಬ್ಬೊಬ್ಬರನ್ನಾಗಿ ನಿಮಗೆ ಪರಿಚಯ ಮಾಡಿಸ್ತೀನಿ, ಅವ್ರು ಮಾತಾಡ್ಸೋಣ, ಅವ್ರು ಏನು ಹೇಳ್ತಾರಂತ ಕೇಳೋಣ. ಸರ್, ತಮ್ಮ ಹೆಸರು?
ವೀರಣ್ಣ ಚೆನ್ನಪ್ಪ ಅಂಗಡಿ ರೀ.
ಹಾಂ ಸರ್, ಇಲ್ಲಿ ತರಬೇತಿ ಏನು ಕೊಡ್ಲಿಕ್ಕೆ ಬಂದಿರಲ್ಲ, ಎಷ್ಟು ದಿವಸದ ತರಬೇತಿ ಸರ್ ಇದು?
ಇದು 5 ದಿನ ತರಬೇತಿ ಇತ್ತು ರೀ.
ಹ್ಞೂ ಸರ್.
ನಾಳೆ ಪ್ರಾತ್ಯಕ್ಷಿಕೆ ತೋರಿಸ್ಬೇಕು, ವಿಚಾರ ಸಂಕಿರಣ ಮಾಡಿ ಅದ್ರಾಗ ಇದು ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು 5 ದಿನ ತರಬೇತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ಲಾವಣಿ ಮತ್ತು ಗೀಗಿ ಪದ ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹುಟ್ಟಿದಂಥ ಜನಪದ ಕಲೆಗಳಾದಂಥ ಲಾವಣಿ ಗೀಗಿ ಪದಗಳನ್ನು ಇವತ್ತಿನ ದಿನ ಏನಾಗೈತೆ ಅಂದ್ರೆ ವೈಜ್ಞಾನಿಕ ದಿನಮಾನದಲ್ಲಿ ಬೇರೆ ಬೇರೆ ಪಾಶ್ಚಿಮಾತ್ಯ ಸಾಹಿತ್ಯಕ್ಕೆ ಜನ ಮರಳಾಗಕತ್ತಾರ.
ಎರಡು. ಹ್ಞೂ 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 ಹ್ಞೂ
ಆ ಕಲೆಯನ್ನು ನಾವು ಇದನ್ನು ಮಾಡಿ ನಮ್ಮ ಮೂಲ ಕಲೆಯನ್ನು ಉಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಗೀಗಿ ಲಾವಣಿ ಪದಗಳನ್ನು ಕಲಿಸುವಂಥ ತರಬೇತಿಯನ್ನು ಇಲ್ಲಿ ಕರ್ನಾಟಕ ಜನಪದ ಅಕಾಡೆಮಿ ಬೆಂಗಳೂರು ವತಿಯಿಂದ ಇಲ್ಲಿ ಆಯೋಜನೆ ಮಾಡಿದ್ವಿ.
ಹ್ಞೂ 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 ಓಕೆ ಸರ್, ಧನ್ಯವಾದ ಸರ್. ಸರ್, ತಾವು ಅಮ್ಮರ, ತಾವು ಎಲ್ಲಿಂದ ಬಂದಿರಿ? ತಮ್ಮ ಹೆಸರು?
ನಾವು ನವಲಗುಂದಾಗಿದ್ದ ಬಂದೇವ್ರಿ, ನವಲಗುಂದ ತಾಲೂಕು ಬೆಳವಟಗಿ.
ಹಾಂ.
ನಮ್ಮ ಹೆಸರು ಸಾವಿತ್ರಿಬಾಯಿ ಶಿವಪ್ಪ ಪೂಜಾರ.
ಹ್ಞೂ ಹ್ಞೂ ಮತ್ತು ತಾವು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹೌದು.
ನಾವು ಗೀಗಿ ಪದ ಹಾಡೋರು. ಹೌದು ರೀ.
ಹ್ಞೂ
ರಾಜ್ಯೋತ್ಸವ ಒಂದು ವರ್ಷ 2 ವರ್ಷ ಆತು ರೀ ನಮ್ಗೆ ಬಂದು.
ಹ್ಞೂ
ಆನಂತರ ನಾವು ಇದನ್ನು ಕಲೆ ಕಲಿಸಿ ಉಳಿಸ್ಬೇಕನ್ನುವಂಥ ಕಾರಣಕ್ಕೆ ನಮ್ಮನ್ನು ಶಂಕರಣ್ಣವರು ಕರೆಸಿದರು.
ಹ್ಞೂ ಹ್ಞೂ ಕರದು. ಹ್ಞೂ ಎಷ್ಟು ಮಹಿಳೆಯರು ಬಂದಾರ ಇಲ್ಲಿ ತರಬೇತಿ ತೊಗೊಳ್ಳಿಕ್ಕೆ?
ಇಲ್ಲೇ ಒಂದು 8 ಮಂದಿ ಅದಾರನ್ರಿ.
8 ಮಂದಿ ಮಹಿಳೆಯರು ಬಂದಾರ, ಕಲ್ತಾರೆ, ಕಲ್ಸೀರಿ.
ಮಹಿಳೆಯರು ಬಂದಾರ, ಕಲ್ತಾರೆ, ಕಲಿಸೀವ್ರಿ.
ಹ್ಞೂ ಓಕೆ. ನಮ್ಮ ಹಾಗೆ ಇನ್ನೊಬ್ಬರು ತರಬೇತಿ ಕೊಡುವಂಥ ಶಿಕ್ಷಕರಿದ್ದಾರೆ, ಅವ್ರ ನೋಟ್ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪ ನೀಲಪ್ಪ ಹಡಗಲಿ, ಗದಗ ಜಿಲ್ಲೆಯ ಲಕ್ಕುಂಡಿ ಗ್ರಾಮದವರು ನಾವು.
ಹ್ಞೂ ಹ್ಞೂ
ನಾವು 45 ವರ್ಷದಿಂದ ಈ ಜನಪದ ಕಲೆ ಗೀಗಿ ಪದ
ಹ್ಞೂ ಹ್ಞೂ ಹ್ಞೂ
ಉಳಿಸಿ ಬೆಳೆಸಿಕೊಂಡು ಹೊಂಟಿದ್ದೀವಿ.
ಹಾಂ ಸರ್.
ಈಗ ಕರ್ನಾಟಕ ಸರ್ಕಾರದ ಜಾನಪದ ಅಕಾಡೆಮಿ ವತಿಯಿಂದ ಇವತ್ತು 5 ದಿವಸದ ಶಿಬಿರ ಹಮ್ಮಿಕೊಂಡಿದ್ದ ಒಳ್ಳೆಯದು.
ಜನಪದ. ಹ್ಞೂ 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 ಹ್ಞೂ
ಯಾಕಂದ್ರೆ ನಶಿಸಿ ಹೋಗುವ ಟೈಮ್ದೊಳಗೆ ಉಳಿಸಿ ಬೆಳೆಸ್ಬೇಕನ್ನೋ ಉದ್ದೇಶದಿಂದ ಈ ತರಬೇತಿ ಹಮ್ಮಿಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಭಾಗಿಯಾಗಿ ಈ ಶಿಬಿರಾರ್ಥಿಗಳಿಗೆ ಕಲಿಸ್ಲಿಕ್ಕೆ ಇಲ್ಲಿದ್ದೀವಿ.
ಹ್ಞೂ ಹ್ಞೂ
ಸಂತೋಷ ಅನಿಸಿದೆ ನಮಗೆ.
ಓಕೆ. 5 ದಿವಸ ತರಬೇತಿ ಕೊಟ್ರಲ್ಲ, ಎಲ್ಲರೂ ಕಲ್ತಾರ?
ಆದಷ್ಟು ಪ್ರಯತ್ನ ಪಟ್ಟು ಈಗ ಒಂದೊಂದು ಟೀಮು ರೆಡಿ ಆಗ್ಯಾವ.
ಹ್ಞೂ ರೆಡಿ ಆಗಿ ಅಂದ್ರೆ 4 ಮಂದಿ ತರಬೇತುದಾರರಿಗೆ ಒಂದೊಂದು ಟೀಮ್ ಆಗಿ 4 ಟೀಮ್ ಮಾಡಿದ್ರಿ.
ಅಂದ್ರೆ 4 ಟೀಮ್ ಮಾಡಿದ್ದೀವಿ. 4 ಟೀಮ್ ಮಾಡಿ ಒಂದೊಂದು ಟೀಮ್ಗೆ 5-6 ಜನ ಅದಾರ.
ಒಂದೊಂದು ಟೀಮ್ನೊಳಗೆ ಎಷ್ಟು ಜನ ಇದ್ರು? ಹ್ಞೂ ಓಕೆ ಸರ್, ಧನ್ಯವಾದಗಳು ಸರ್.
ಅಲ್ರಿ, ಒಂದೊಂದು 6-6 ತಿಂಗಳಾದ್ರೂ ಕಲ್ತಿಲ್ಲ ನಾವು.
ಹ್ಞೂ
5 ದಿನದಾಗಾದ್ರೂ ಮತ್ತು ಇಷ್ಟು ಟೀಕ್ ಹಿಡ್ದಾರಂದ್ರೆ ನಾವು ಅವ್ರಿಗೆ ಸಂತೋಷ ಪಡಿಬೇಕು, ಅವ್ರಿಗೆ ಹೆಮ್ಮೆ ಪಡಿಬೇಕು ನಾವು ಅಂಥದ್ದು.
ಹ್ಞೂ ಓಕೆ. ಕೇಳಿದ್ರಲ್ಲ ವೀಕ್ಷಕರೇ, ಇವತ್ತು 4 ಜನ ತರಬೇತಿ ಕೊಡುವಂಥ ಶಿಕ್ಷಕರು ನಮ್ಮನ್ನು ತಮ್ಮ ಅನುಭವನ ಹೇಳಿದರು. ಅವರು ಏನೇನು ತರಬೇತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರು. ಈಗೇನು ನಮ್ಮ ನಿಮಗೋಸ್ಕರ ಅಮ್ಮರು ಒಂದು ಜನಪದ ಲಾವಣಿ, ಈ ಎಲ್ಲ ತರಬೇತಿದಾರರು ಸೇರಿ ಒಂದು ಜನಪದ ಹಾಡನ್ನು ಹಾಡ್ತಾರೆ. ಕೇಳೋಣ ಅವ್ರು ಏನು ಹಾಡ್ತಾರಂತ. ಅಮ್ಮರ, ಈಗ ನಮ್ಮ ವೀಕ್ಷಕರಿಗೆ ಒಂದು ಜನಪದ ಶೈಲಿ ಒಳಗೆ ಯಾವ ದೇಶಭಕ್ತಿ ಗೀತೆ ಅಥವಾ ನೀವು ಯಾವ ಹಾಡ್ತೀರಿ ಹೇಳ್ರಿ.
ನೀವೇನು
ಮತ್ತೊಬ್ಬ ತರಬೇತಿದಾರ ವೀರಣ್ಣ ಅಂಗಡಿಯವರು ನಮ್ಮ ಜೊತೆ ಇದ್ದಾರೆ. ಇವರು ಯಾವ ಹಾಡ್ತಾರ ಏನೋ ಕೇಳೋಣ. ಸರ್, ತಾವು ಯಾವ್ದು ಹಾಡ್ತೀರಿ?
ಸರ, ಗೀಗಿ ಲಾವಣಿ ಪದ ಒಂದು ನಾಣದ ಎರಡು ಪ್ರಕಾರ.
ಹ್ಞೂ
ಮೂಲ ಹುಟ್ಟಿದ್ದು ಲಾವಣಿ ಪದ.
ಹ್ಞೂ
ಆ ಲಾವಣಿ ಪದನ ಒಬ್ಬರೇ ಹಾಡ್ತಿದ್ರು.
ಹ್ಞೂ
ಆ ಹಿನ್ನೆಲೆ ಕೋರಸ್ ಇರಲಿ ಅಂತೇಳಿ, ಅವ್ರಿಗೆ ಸ್ವಲ್ಪ ವಿಶ್ರಾಂತಿ ಸಿಗಲಿ ಅಂತೇಳಿ ಅದನ್ನೇ ಗೀಗಿ ಪದ ಮಾರ್ಪಡಿಸಿ ಗೀಗಿ ಪದ ಅದು.
ಹ್ಞೂ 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 ಹ್ಞೂ
ಇವು ಮೂಲ ಹುಟ್ಟಿದ್ದು ಲಾವಣಿ ಪದ ಏನಂತಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಅವಾಗ ಯಾವ ಮಾಧ್ಯಮಗಳು ಇಲ್ಲ, ಯಾವ ಪತ್ರಿಕೆ ಇಲ್ಲ, ಯಾವ TV ಇಲ್ಲ, ಏನೂ ಇಲ್ಲ.
ಹ್ಞೂ ಹೌದು ಹೌದು ಹಾಂ
ಏನೂ ಇಲ್ಲ ಅಂದ ಹೊತ್ನಾಗ ಜನಪದ ಕಲಾವಿದರನ್ನು ಕರ್ಕೊಂಡೋಗಿ ಲಾವಣಿ ಪದ ಮೂಲ ಹಾಡೋದ ಮೂಲಕ ಈ ಹಳ್ಳಿಯಲ್ಲಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿ ಏನು ಸ್ವಾತಂತ್ರ್ಯ ಬಗ್ಗೆ, ದೇಶದ ಬಗ್ಗೆ ಕಿಚ್ಚನ್ನು ಹಚ್ಚಿದವರು ಲಾವಣಿ ಪದಕಾರ.
ಹ್ಞೂ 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 ಓಕೆ ಹಾಂ
ಅಂತ ಲಾವಣಿ ಪದದಲ್ಲಿ ಒಂದು ನಮ್ಮ ತಂದೆಯವರು ಬರೆದಂಥ ಒಂದು ಲಾವಣಿಯನ್ನು ತಾವೆಲ್ಲ ಕೇಳಿ ಆನಂದ.
ಹಾಡು ನಮ್ಮ
ಭರತ ಖಂಡವಿದು ಭಾರಿ ಪುಣ್ಯದ ನಾಡು, ಭಾರಿ ಬಾರಿಗೆ ಮಾತನಾಡುವುದು ಸೀದರ, ಇಲ್ಲಿ ಭಾರಿ ಬಾರಿಗೆ ಮಾತನಾಡುವುದು ಸೀದರ. ಸೂರ ಪುರುಷರು ಧೀರ ಮಹಿಳೆಯರು ಧರೆಯೋಳು ಕೀರ್ತಿ ಉಳಿಸಿದರ, ಈ ಧರೆಯೋಳು ಕೀರ್ತಿಯ ಬೆಳೆಸಿದರ. ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣ ಗಂಡೋಗಲಿಯಾಗಿ ಬಾಳಿದರ, ಗಂಡೋಗಲಿಯಾಗಿ ಬಾಳಿದರ. ಬಂಡ ಆಂಗ್ಲರ ಗುಂಡಿಗೆ ನಡುಗಿಸಿ ಕನ್ನಡ ಕೀರ್ತಿಯ ಉಳಿಸಿದರ, ನಮ್ಮ ಕನ್ನಡ ಕೀರ್ತಿಯ ಬೆಳೆಸಿದರ. ಕಿತ್ತೂರ ಚೆನ್ನಮ್ಮ ಬೆಳವಾಡಿ ಮಲ್ಲಮ್ಮ ಕತ್ತಿ ಹಿಡಿದು ರಣ ಕಾದಿದರ, ಅವ್ರ ಕತ್ತಿ ಹಿಡಿದು ರಣ ಕಾದಿದರ. ಗಂಡ ಉಡುಪ ಉಟ್ಟು ದುಂಡಾರು ಮಾಲ ಸುತ್ತಿ ವೈರಿರುಂಡ ಚಂಡಾಡಿದರ, ವೈರಿರುಂಡ ಚಂಡಾಡಿದರ.
ಮೈಸೂರ ಹುಲಿ ಎಂದು ಮಾನ್ಯತೆ ಪಡೆದ ಟಿಪ್ಪು ಸುಲ್ತಾನ್ ಎಂಬ ಸರ್ದಾರ, ಟಿಪ್ಪು ಸುಲ್ತಾನ್ ಎಂಬ ಸರ್ದಾರ. ಚಿತ್ರದುರ್ಗದ ಕೋಟೆ ರಕ್ಷಿಸಿ ಓಬವ್ವ ಶಾಶ್ವತ ಉಳಿಸ್ಯಾಳ ತನ್ನ ಹೆಸರ, ಶಾಶ್ವತ ಉಳಿಸ್ಯಾಳ ತನ್ನ ಹೆಸರ. ಹಳಕೇರಿ ಗುದ್ದಪ್ಪ ಮೈಲಾರ ಮಾದೇವಪ್ಪ ಜಕ್ಲಿ ದೊಡ್ಮೆಟಿ ಅಂದನಪ್ಪನವರ, ಜಕ್ಲಿ ದೊಡ್ಮೆಟಿ ಅಂದನಪ್ಪನವರ. ಮುಂಡರಗಿ ಭೀಮರಾಯ ನರಗುಂದ ಬಾಬಾ ಸಾಹೇಬ ದಂಡು ಕಟ್ಟಿ ಹೋರಾಡಿದರ, ದಂಡು ಕಟ್ಟಿ ಹೋರಾಡಿದರ. ಸೂರ್ಯ ಸುಭಾಷ್ ಚಂದ್ರ ಬೋಸ ಮತ್ತ ಕೇಳ್ರಿ ಸರ್ದಾರ್ ವಲ್ಲಭಾಯಿ ಪಟೇಲರ, ಸರ್ದಾರ್ ವಲ್ಲಭಾಯಿ ಪಟೇಲರ. ಸ್ವಾತಂತ್ರ್ಯ ಪಡೆಯುವ ಸಲುವಾಗಿ ಇವರು ಗಟ್ಟಿಯಾಗಿ ನಿಂತು ದುಡಿದವರ, ಇಲ್ಲಿ ಗಟ್ಟಿಯಾಗಿ ನಿಂತು ದುಡಿದವರ. ಶಾಂತಿ ದೂತ ಗಾಂಧಿ ತಾತ ಮತ್ತ ಕೇಳ್ರಿ ಚಾಚಾ ನೆಹರು ಇಂಥವರ, ಚಾಚಾ ನೆಹರು ಇಂಥವರ. ಪಾರತಂತ್ರದಿಂದ ಸ್ವಾತಂತ್ರ್ಯ ಪಡೆದು ಭಾರತ ಕೀರ್ತಿಯ ಬೆಳಗಿದರ, ನಮ್ಮ ಭಾರತ ಕೀರ್ತಿಯ ಬೆಳಗಿದರ. ತತ್ವಜ್ಞಾನಿ ತಪನಿಷ್ಠ ಇದ್ದರು ರಾಮಕೃಷ್ಣ ಪರಮಹಂಸರ, ರಾಮಕೃಷ್ಣ ಪರಮಹಂಸರ. ಅವರ ಶಿಷ್ಯ ಸಿಂಹದಂತೆ ಇದ್ದರು ಸ್ವಾಮಿ ವಿವೇಕಾನಂದರ, ಸ್ವಾಮಿ ವಿವೇಕಾನಂದರ. ಉನ್ನತ ಕವಿ ಎಂದು ಮಾನ್ಯತೆ ಪಡೆದ ರವೀಂದ್ರನಾಥ ಟ್ಯಾಗೋರ, ರವೀಂದ್ರನಾಥ ಟ್ಯಾಗೋರ. ಧನ್ಯ ಭಾರತ ಭೂಮಿ ಅನ್ಯ ರಾಷ್ಟ್ರದೊಳು ಚೆನ್ನಾಗಿ ಪಡೆಯಿತು ನಿನ್ನ ಹೆಸರ, ಚೆನ್ನಾಗಿ ಉಳಿಯಿತು ಈ ಹೆಸರ, ಚೆನ್ನಾಗಿ ಪಡೆಯಿತು ಈ ಹೆಸರ. ಎಷ್ಟು ಹೇಳಿದರು ತೀರಲಾರದು ಶ್ರೇಷ್ಠ ಭಾರತದ ಕತಿಸಾರ, ಶ್ರೇಷ್ಠ ಭಾರತದ ಕತಿಸಾರ. ತಕ್ಕ ಇತಿಹಾಸ ಚೊಕ್ಕ ಶೋಧಿಸಿ ಬರೆದಾನು ಚನ್ನಣ್ಣ ಕವಿಗಾರ, ಹಿಂಗ ಬರೆದಾನು ಚನ್ನಣ್ಣ ಕವಿಗಾರ.
ಏ ನನ್ನದು ಕನ್ನಡ ನಿನ್ನದು ಕನ್ನಡ,
ಹೌದಪ್ಪ.
ನನ್ನದು ಕನ್ನಡ ನಿನ್ನದು ಕನ್ನಡ, ಕನ್ನಡ ಮಣ್ಣು ಎಲ್ಲರದು,
ಏ ಕನ್ನಡ ಮಣ್ಣು ಎಲ್ಲರದು, ಈ ಕನ್ನಡ ಮಣ್ಣು ಎಲ್ಲರದು.
ಮಣ್ಣಿನ ಮಣ್ಣಿನ ನಮ್ಮಯ ಕನ್ನಡ, ಪುಣ್ಯದ ನೆಲವಿದು ಕನ್ನಡ.
ಕನ್ನಡ
ಆರಿಗೂ ಭಾಗದೆ ವೈರಿಯ ಭಯದ, ಆರಿಗೂ ಭಾಗದೆ ವೈರಿಯ ಭಯದ, ಸೂರವ ತೋರಿದ ಕನ್ನಡವು ಹೌದ ಸೂರವ ತೋರಿದ.
ಕನ್ನಡವೋ ಸೂರವ ತೋರಿದ ಕನ್ನಡವೋ, ಬಾಳ ಸೂರವ ತೋರಿದ ಕನ್ನಡವೋ.
ಏ ಕನ್ನಡ ಮಣ್ಣು ಎಲ್ಲರ ಹಣ್ಣು, ನೋಡ್ರಿ ಕನ್ನಡ ಮಣ್ಣು ಎಲ್ಲರ ಹಣ್ಣು, ಕನ್ನಡ ನಮ್ಮ ನಿಮ್ಮಯ ಕಣ್ಣು.
ಹೌದ ಕಣ್ಣು ಹಾಗೆ
ಏ ಕನ್ನಡ ಮಣ್ಣು ಎಲ್ಲರ ಹಣ್ಣು, ಕನ್ನಡ ನಮ್ಮ ನಿಮ್ಮಯ
ಎಲ್ಲ ಕಣ್ಣು ಹಾಗೆ.
ಏ ನೆಲವು ಕನ್ನಡ, ಜಲವು ಕನ್ನಡ, ನೆಲವು ಕನ್ನಡ, ಜಲವು ಕನ್ನಡ, ಕನ್ನಡ ನುಡಿಯು ಎಲ್ಲೆಲ್ಲೋ ಹೌದ ಕನ್ನಡ
ಕನ್ನಡ ನುಡಿಯೋ ಎಲ್ಲ, ನಮ್ಮ ಕನ್ನಡ ನುಡಿಯೋ ಎಲ್ಲ.
ಕನ್ನಡ ನುಡಿಯೋ ಏ ಕನ್ನಡ ದೀಪ ಎಲ್ಲರ ರೂಪ, ಏ ಕನ್ನಡ ದೀಪ ಎಲ್ಲರ ರೂಪ, ಕನ್ನಡ ಕಲಿಯಾಕ ಯಾಕ ಕೋಪ.
ಹೌದಾ? ಹಾಗೆ
ಕನ್ನಡ ದೀಪ ಎಲ್ಲರ ರೂಪ, ಕನ್ನಡ ಕಲಿಯಾಕ ಯಾಕ ಕೋಪ.
ಕರಿಯಾಕ ಯಾಕ ಕೋಪ? ಹಾಗೆ.
ಏ ಶರಣರ ವಚನ ಸಂತಾರ ವಾಣಿ, ಏ ಶರಣರ ವಚನ ಸಂತರ ವಾಣಿ, ದಾಸರ ಪದಗಳು ಕನ್ನಡ, ದಾಸರ ಪದಗಳು
ಹೌದಾ? ಕನ್ನಡವೋ ಪದಗಳು ಕನ್ನಡವೋ, ಎಲ್ಲ ದಾಸರ ಪದಗಳು ಕನ್ನಡವೋ.
ಏ ಕನ್ನಡ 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 ಎನ್ನುತ್ತಲೇ, ಏ ಕನ್ನಡ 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 ಎನ್ನುತ್ತಲೇ, ಕನ್ನಡ ನೆಲದಲ್ಲಿ ಕುಣಿಯೋಣ.
ಏನಾತ್ರಿಪ್ಪ? ಹಾಗೆ.
ಏ ಕನ್ನಡ ನುಡಿಯೋ ಶಿವನ ಜಡೆಯೋ, ಕನ್ನಡ ನುಡಿಯು ಶಿವನ ಜಡೆಯು, ಶೀತಲ ಚಂದ್ರನ ಈ ಗುಡಿಯೋ, ಶೀತಲ
ಹೌದಾ? ಹೌದ, ಸೀತಾಲ ಚಂದ್ರನ ಏ ಗುಡಿಯೋ.
ಕೂಡಲೇ ಬರಲಿ ಎಡವೂತ ಬ್ಯಾಡ, ಏ ಕೂಡಲೇ ಬರಲಿ ಎಡವೂತ ಬ್ಯಾಡ, ಆಡಳಿತೆಲ್ಲವು ಕನ್ನಡವು.
ಹೌದ, ಕನ್ನಡವೋ ಹಾಗೆ.
ಏ ಕೂಡಲೇ ಬರಲಿ ಎಡವುತ್ತ ಬೇಡ, ಕೂಡಲೇ ಬರಲಿ ಎಡವುತ್ತ ಬೇಡ, ಆಡಳಿತೆಲ್ಲವೂ ಕನ್ನಡದಿ.
ಕನ್ನಡವೋ ಹೋಗಿ.
ಕೂಡಲೇ ಬರಲಿ ಎಡವುತ್ತ ಬೇಡ, ಆಡಳಿತೆಲ್ಲವೂ ಕನ್ನಡದಿ.
ಲೋಕದಕ್ಕೆ ಕರ್ಕೊಂಡು ಹೋದಂಥ ಹಿರಣ್ಣ ಅಂಗಡಿಯವರು ಹಾಗೆ ತರಬೇತುದಾರರಾಗಿ ಅನೇಕ ಸಾವಿತ್ರಮ್ಮ ಅವರು ಕೂಡ ಇದ್ದಾರೆ, ಹಡಗಲಿ ಬಸವರಾಜ್ ಅವರು ಇದ್ದಾರೆ, ಹಾಗೆ
ಸಾವಿತ್ರಮ್ಮ, ಹಡಗಲಿ ಬಸವರಾಜ್, ದಿಂಡೂರು ನಿಂಗಪ್ಪ.
ಲಿಂಗಪ್ಪ ದಿಂಡೂರು.
ನಿಂಗಪ್ಪ ದಿಂಡೂರವರು ಇದ್ದಾರೆ. ಇವರೆಲ್ಲ ಹಾಡುಗಳನ್ನು ಕೇಳಿ ನಿಮ್ಮ ಹಳೇ ಗತವೈಭವದ ಕಾಲಕ್ಕೆ ಕರ್ಕೊಂಡು ಹೋಗಿ ನಮ್ಮನ್ನು ಮತ್ತೆ ಈ ಲೋಕಕ್ಕೆ ಕರ್ಕೊಂಬಂದರು. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ತಮ್ಮೆಲ್ಲರಿಗೂ.